K G F taluk Kyasamballi ಹೋಬಳಿ ಸರ್ವರಡ್ಡಳ್ಳಿ ಬೂಡದಮಿಟ್ಟಿಯ ಕಂದಾಯ ವೃತ್ತದ ಸರ್ವೆ ನಂಬರ್ ನಲವತ್ತಾರರಲ್ಲಿ ಸುಮಾರು ನೂರು ವರ್ಷಗಳಿಂದ ಆ ಒಂದು ರಸ್ತೆಗೆ ಇತಿಹಾಸ ಇದೆ. ನೂರಾರು ವರ್ಷಗಳಿಂದ ಆ ಸುತ್ತಮುತ್ತಲ ರೈತರಿಗೆ ಸರ್ವೆ ನಂಬರ್ ನಲವತ್ತಾರರಲ್ಲಿ ಓಡಾಡಲು ಅನುಕೂಲ ಮಾಡಿಕೊಡ್ತಕ್ಕಂತಹ ಈ ರಸ್ತೆಯನ್ನು ಬೆಂಗಳೂರು ಮೂಲದ ಮಂಜುಳಮ್ಮ ಎಂಬುವರು ಎರಡು ಸಾವಿರದ ಹದಿನಾಲ್ಕರಲ್ಲಿ ಭೂಮಿಯನ್ನು ಖರೀದಿ ಮಾಡಿದ ನಂತರ ಆ ರಸ್ತೆಯನ್ನು ಎರಡು ಸಾವಿರದ ಹದಿನಾರು ಸಂಪೂರ್ಣವಾಗಿ ಆ ರೈತರಿಗೆ ಅನಾನುಕೂಲ ಮಾಡಲೇಬೇಕು, ಆ ರೈತರ ಜಮೀನನ್ನು ಕಡಿಮೆ ಬೆಲೆಗೆ ನಾವು ಹುನ್ನಾರ ಮಾಡಿ ಪಡೀಲೇಬೇಕು ಎಂಬ ಹಠದಿಂದ ಆ ರಸ್ತೆಯನ್ನು ಮುಚ್ಚಿದರೆ, ಕೇಳಿದರೆ ನ್ಯಾಯಾಲಯದಲ್ಲಿ ಕೇಸಿದೆ, ನ್ಯಾಯಾಲಯದಲ್ಲಿ ಕೇಸಿದೆ. ಆದರೆ ನ್ಯಾಯಾಲಯದಲ್ಲಿ ಕೇಸ್ ಏನಿದೆ ಅಂದರೆ ಆ ಕಾಂಪೌಂಡ್ಗೆ, ಜಮೀನು ಕಾಂಪೌಂಡಿಗೆ ಅಡ್ಡಪಡಿಸ್ತಾ ಇದ್ದಾರೆ, ನಾವು ಅದಕ್ಕೋಸ್ಕರ ಕಾಂಪೌಂಡ್ ಹಾಕ್ಕೊಂಡಿದ್ದಾರೆ, ಕಳ್ಳತನಗಳಾಗ್ತದೆ. ಅವ್ರ ಜಮೀನಲ್ಲಿ ಕಳ್ಳತನ ಆದರೆ ಅವ್ರು ಸಿ ಸಿ ಕ್ಯಾಮರಾ ಹಾಕ್ಕೊಳ್ಳಿ, ಸಂಬಂಧಪಟ್ಟ ಪೊಲೀಸ್ ಇಲಾಖೆಗೆ ಅವ್ರು ದೂರು ಕೊಡಲಿ, ನಾವು ಬೇಡ ಅಂತಿಲ್ಲ. ಈ ಎರಡು ಸಾವಿರದ ಹದಿನಾರರಿಂದ ಆ ಸುತ್ತ ಆ ಒಂದು ರಸ್ತೆಯಲ್ಲಿ ಹಾದು ಹೋಗುವ ರೈತರ ಸುಮಾರು ಟೊಮೊಟೊ ಇರ್ಬೋದು, ಕ್ಯಾಪ್ಸಿಕಮ್ ಇರ್ಬೋದು, ಮಾವು ಇರ್ಬೋದು, ತೆಂಗು ಮತ್ತು ಹೈನು ಹಸುಗಳನ್ನು ಸಹ ಈಚೆಗೆ ತರಲಾರದ ಪರಿಸ್ಥಿತಿಯಲ್ಲಿ ಸುಮಾರು ನನ್ನ ಪ್ರಕಾರ ಒಂದು ಹತ್ತು ಕೋಟಿ ರೂಪಾಯಿ ನಷ್ಟವನ್ನು ಈ ಒಂದು ಮಂಜುಳಮ್ಮ ಎಂಬವರು ನಷ್ಟ ಮಾಡಿದ್ದಾರೆ. ಈ ಒಂದು ರ ಬಂಡಿ ರಸ್ತೆ ದಾರಿಯನ್ನು ಕಾನೂನಾತ್ಮಕವಾಗಿ ತೆರವುಗೊಳಿಸಬೇಕಂತೇಳಿ ಸುಮಾರು ಒಂದು ವರ್ಷಗಳಿಂದ ಸಂಬಂಧಪಟ್ಟ ತಾಲೂಕು ಆಡಳಿತವನ್ನು ನಾವು ಮನವಿ ಮಾಡ್ತಾ ಇದ್ರೂ ಆ ಮನವಿಯನ್ನು ಕಾಲ್ಕಸದಂತೆ ಕಾಣ್ತಾ ಇದ್ದಾರೆ ಹೊರತು ಈ ಒಂದು ರಸ್ತೆಯ ಒಂದು ಒತ್ತುವರಿ ತೆರವುಗೊಳಿಸಲು ಯಾವುದೇ ಒಂದು ಸ ಗಂಭೀರವಾದ ಸಮಸ್ಯೆ ಗಂಭೀರವಾಗಿ ಸಮಸ್ಯೆಯನ್ನು ಪರಿಗಣಿಸಿ ಸಮಸ್ಯೆಯನ್ನು ಶಾಶ್ವತ ಪರಿಹಾರ ಕಲ್ಪಿಸಲ್ಲ. ಇವತ್ತು ದಿನಾಂಕ ಎರಡು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಸರೋರೆಡ್ಡಹಳ್ಳಿಯ ಅದೇ ಸರ್ವೆ ನಂಬರ್ ಬಳಿ ನಾವು ಹೋರಾಟ ಮಾಡಿದಾಗ ಮಾನ್ಯ ತಾಲೂಕು ದಂಡಾಧಿಕಾರಿಗಳು ಈ ರಸ್ತೆಗೆ ಸಂಬಂಧಪಟ್ಟಂತೆ ನಾವು ಎ ಸಿ, ಡಿ ಸಿ ಮತ್ತು ನ್ಯಾಯಾಲಯದ ಮೊರೆ ಹೋಗಿ ನಿಮಗೆ ನ್ಯಾಯ ಒದಗಿಸಿಕೊಡ್ತೇವೆ. ಅದರ ಜೊತೆಗೆ ಈ ಈ ರಸ್ತೆ ಬಗ್ಗೆ ಸುತ್ತಮುತ್ತಲ ಹತ್ತು ಹಳ್ಳಿಯ ರೈತರಿಂದ ಅಭಿಪ್ರಾಯವನ್ನು ಪಡೆದು ನಿಮಗೆ ಅನುಕೂಲ ಮಾಡಿಕೊಂತ ನಮಗೆ ಭರವಸೆ ಕೊಟ್ಟಿದ್ದಾರೆ. ಆ ಭರವಸೆಯನ್ನು ನಾವು ನಂಬಿದ್ದೀವಿ. ಆ ಭರವಸೆಯನ್ನು ಈಡೇರದೇ ಇದ್ದರೆ ದಿನಾಂಕ ಹದಿನೈದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಸೋಮವಾರ ಬೆಳಗ್ಗೆ ಹತ್ತು ಗಂಟೆಯಿಂದ ಬೇತಮಂಗಲ ನಗರದಲ್ಲಿರುವ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆಯಿಂದ ಈ ಒಂದು ಸರ್ವರೆಡ್ಡಿ ಸರ್ವೆ ನಂಬರ್ ನಲವತ್ತಾರರವರೆಗೆ ಟ್ರ್ಯಾಕ್ಟರ್ಗಳು, ಜಾನುವಾರುಗಳು ಮತ್ತು ನೂರಾರು ಅಲ್ಲ ಸಾವಿರಾರು ಜನ ನೊಂದ ರೈತರಿಂದ ಹೋರಾಟವನ್ನು ಹಮ್ಮಿಕೊಳ್ಳುವ ಜೊತೆಗೆ ಆ ಕಾಂಪೌಂಡಿಗೆ ಒಂಬತ್ತು ಅಡಿ ಕಾಂಪೌ ಒಂಬತ್ತು ಅಡಿ ಬಂಡಿದಾರಿಗೆ ಒಂದು ಅಡ್ಡಲಾಗಿ ನೀಡಿರುವ ಕಾಂಪೌ ಕಲ್ಲು ಕೂಚಗಳನ್ನು ಕೀಳುವ ಮುಖಾಂತರ ರೈತರ ಹೋರಾಟದ ಎರಡನೇ ಮುಖವನ್ನು ಸಂಬಂಧಪಟ್ಟ ತಾಲೂಕಾಡಳಿತಕ್ಕೆ ತೋರಿಸಬೇಕಾಗಿದೆ ಅಂತೇಳಿ ಎಚ್ಚರಿಕೆಯ ಜೊತೆಗೆ ಮನವಿಯನ್ನು ಮಾಡ್ತಾರೆ.